ಅವರು ತಮ್ಮ ಮೊದಲು ತಮ್ಮ ಪಕ್ಷ ನೋಡ್ಕೊಳ್ಳಿ, ಅನಗತ್ಯವಾಗಿ ಪ್ರಧಾನಮಂತ್ರಿಗಳು ಮಾತಾಡೋದು ಅವರು ಬಿಟ್ಟರೆ ಅವ್ರ ಹಿತದೃಷ್ಟಿಯಿಂದ ಭಾಳ ಒಳ್ಳೆಯದು.
ಸರ್, ನಿನ್ನೆ ಭಾಗ್ಯಲಕ್ಷ್ಮಿ ಅಂತ ಮಾತಾಡ್ಬೇಕಾದ್ರೆ ತಾವು ಮನೆಯಲ್ಲಿ ಮಗು ಹುಟ್ಟಿದ್ರು ಕೂಡ 2000 ರೂಪಾಯಿ ಕೊಟ್ಟೈತೆ ಅಂತ ಹೇಳಿ ಹೇಳಿದ್ರಿ.
ಸರ್ ಯಾಕೋ ಭಾಳ ಸಿಟ್ಟಿನಾಗ ಮಾತಾಡಕತ್ತಿರಲ್ಲ ಸರ್.
ಅದು ಸ್ವಲ್ಪ ಜನ ವಿರೋಧ ವ್ಯಕ್ತಪಡ್ತಾರೆ. ಪ್ರಹ್ಲಾದ್ ಜೋಶಿ ಅಂತ ಪ್ರಬುದ್ಧ ರಾಜಕಾರಣಿ ಈ ರೀತಿ ಮಾತಾಡ್ಬೋದಾ?
ನಾ ಏನು ಹೇಳೇನೆ, ನಾ ಹೇಳಿದ್ದು ನಾ ಬರೋಬ್ಬರಿನೇ ಹೇಳೇನೆ. ಅಂದ್ರೆ ಎಲ್ಲದಕ್ಕೂ ನಮ್ದು 2000 ರೂಪಾಯಿ ಕಾರಣ ಅಂತ ಅಂತಾರೆ ಅವ್ರು ಅಂತ ಹೇಳೇನಿ ನಾನು.
ಅಲ್ಲ, ನಾಳೆ ನೀವು ಮೋದಿನೂ ನೀವು ಅದನ್ನೇ ಹೇಳ್ಬೋದು.
ನಾವು ಹಂಗೆ ಹೇಳಿಲ್ಲಲ್ಲ,
ಅಲ್ಲ ಅಲ್ಲ ಅಂದ್ರೆ
ಅಲ್ಲ ಸರ್, ನೀವ್ ಹೇಳಿದ್ರಿ
ಹೇಳಿದಾಗ ನೀವು ಹೇಳ್ರಿ, ಈಗ ಯಾಕೆ ಹೇಳ್ತೀರಿ?
ಸರ ಸರ
ಸರ,
ಎರಡು
ಸರ, ತೆವಲು ಚಟ ಅಂತೇಳಿ ಭಾಳ ಅಗ್ರೆಸಿವ್ ಆಗಿ ಮಾತಾಡಕತ್ತೀರಿ.
ವಚನಾನಂದ ಶ್ರೀಗಳು ಬಿಜೆಪಿ
ನಿಮ್ಮ ಬಾಯಾಗ ಯಾವಾಗೂ ಬರ್ಲಾರ್ದಂತ ಶಬ್ದಗಳು ಇವೆಲ್ಲವು.
ತೆವಲು ಚಟ, ಆಮೇಲೆ
ಅಲ್ಲಲ್ಲ, ಅದು ನೋಡ್ರಿ, ದಿನ ಬೆಳಿಗ್ಗೆ ಎದ್ದು ಮೋದಿ ಬೈಯೋದು ಒಂದು ಚಟ ಅನ್ನೋದ್ರಾಗ ನನಗೇನು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಸಹಜವಾಗಿ ಉಪಯೋಗ.
ತೆವಲು ತೆವಲು ಪ್ರಹ್ಲಾದ್ ಜೋಶಿ ಅವ್ರ ಬಾಯಾಗ ತೆವಲು ಕೇಳೇ ಇಲ್ರಿ ಸರ.
ಸರ್, ಮ್ಯಾನುಫ್ಯಾಕ್ಚರ್ ಡಿಪಾರ್ಟ್ ಅಂತ ಹೇಳಿದ್ರಿ ಇದೇಗ.
ಪ್ರಹ್ಲಾದ್ ಜೋಶಿ ಅವ್ರ ಬಾಯಾಗ ತೆವಲು ಕೇಳೇ ಇಲ್ರಿ ನಾವು
ರಾಹುಲ್ ಗಾಂಧಿ ಮ್ಯಾನುಫ್ಯಾಕ್ಚರ್ ಡಿಪಾರ್ಟ್ ಅಂದ್ರೆ ಅದು ಸ್ವಲ್ಪ ಮೀನಿಂಗ್
ನಾ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್, ನಾನು ಡಿಫೆಕ್ಟಿವ್ ಪ್ರಾಡಕ್ಟ್ ಅಂತ ಹೇಳಿ, ಮ್ಯಾನುಫ್ಯಾಕ್ಚರಿಂಗ್ ಏನದ ಪ್ರಾಡಕ್ಟ್
ಪ್ರಾಡಕ್ಟ್ ಅಲ್ಲ.
ಸರ, ವಚನಾನಂದ ಶ್ರೀಗಳು ಬಿಜೆಪಿಯಿಂದ ಅನ್ಯಾಯ ಆಗಿದೆ ನಮಗೆ ಅಂತ ಹೇಳಿದಾರೆ ಸರ್.
ಆಯ್ತು ರೀ, ಏನು ಅನ್ಯಾಯ ಆಗ್ಯದ ನೋಡಿ ಮಾತುಕತೆ ಮಾಡಿ ಸರಿಪಡಿಸೋಣ ಅಂತ.
ಅಲ್ಲ, ಸಭೆ ಮಾಡ್ತಾ ಇದ್ರಂತೆ ನಾಳೆ ಇವರು ಇದು ವಚನಾನಂದ ಸ್ವಾಮೀಜಿ ಜೊತೆಗೆ ನಿರಾಣಿ ಅವರು.
14ನೇ ತಾರೀಕಿಗೆ ಏನ ನಿರಾಣಿ ಅವರು ಸಭೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರೇನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಅಲ್ಲಲ್ಲ, ಅದಕ್ಕೆ ಅವ್ರೇನು ಹೇಳಿದ್ದಾರೆ ಅದು ಅವ್ರು ಮಾಡ್ತಾರೆ, ಅವ್ರು ಮಾಡಲಿ. ಆದರೆ ನನಗೆ ನಾನು ಅದಕ್ಕೆ ಸಂಬಂಧಿಸಿದಂತೆ ಯಾವುದೂ ಪ್ರಶ್ನೆಗೆ ಉತ್ತರ ಕೊಡಲ್ಲ. ನೀವು ಬೇರೆ ಪ್ರಶ್ನೆ.
ಅಲ್ಲ, ರಾಷ್ಟ್ರೀಯ ನಾಯಕರು ಸರ್, ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡ್ತಿದ್ದಾರೆ ಅಂತ ಹೇಳಿ ರಾಷ್ಟ್ರೀಯ ನಾಯಕರು ಮಾತಾಡ್ತಿದ್ದಾರೆ.
ಪ್ರಿಯಾಂಕಾ ಖರ್ಗೆ ಅವರು ಅವ್ರ ಜೊತೆ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ಮಾತಾಡಿದಾರೆ ಅಂತ ಹೇಳಿದ್ರು.
ನನಗೆ ಗೊತ್ತಿಲ್ಲ ರೀ, ನಾನು ಅದ್ರ ಬಗ್ಗೆ ಉತ್ತರ ಹೇಳಲ್ಲ. I don't want to reply on that. ನೀವು ಬೇರೆ ಪ್ರಶ್ನೆ ಕೇಳ್ರಿ.
ಸರ್, ಪ್ರಿಯಾಂಕಾ ಖರ್ಗೆ ಅವ್ರು ಹೇಳ್ತಾರ ಮೋದಿ ಅವರು ಪ್ರಧಾನಮಂತ್ರಿ ಅಲ್ಲ, ಪ್ರಚಾರ ಮಂತ್ರಿಗಳು ಒಬ್ರು ಅಂತ ಹೇಳಿ.
ಪ್ರಿಯಾಂಕಾ ಖರ್ಗೆ ಅವ್ರಿಗೆ ನಾನು ಭಾಳ ಸ್ಪಷ್ಟವಾಗಿ, ನಿಮ್ಮ ಕಾಂಗ್ರೆಸ್ಸು, ನಿಮ್ಮ ತಂದೆಯವರ ಅಧ್ಯಕ್ಷತೆ ಒಳಗೆ ನಿಮ್ಮ ಕಾಂಗ್ರೆಸ್ಸಿನ ಪರಿಸ್ಥಿತಿ ನೋಡ್ರಿ. ಮೊನ್ನೆ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಹೆಂಗೆ ಅವಲತ್ಕೊಂಡಾರ ಅದೆಲ್ಲ ಬಂದಿದೆ. ಕಾಂಗ್ರೆಸ್ಸಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಪರಿಸ್ಥಿತಿ ಏನಿದೆ ಅಂತ ಹೇಳ್ಕೊಂಡಿದ್ದಾರೆ. ನಿಮ್ಮ ತಂದೆಯವ್ರದ ಸ್ಥಿತಿ ಹಿಂಗೆ. ಅವರು ತಮ್ಮ ಮೊದಲು ತಮ್ಮ ಪಕ್ಷ ನೋಡ್ಕೊಳ್ಳಿ, ಅನಗತ್ಯವಾಗಿ ಪ್ರಧಾನಮಂತ್ರಿಗಳು ಮಾತಾಡೋದು ಅವರು ಬಿಟ್ಟರೆ ಅವ್ರ ಹಿತದೃಷ್ಟಿಯಿಂದ ಭಾಳ ಒಳ್ಳೆಯದು.
ಸರ್, ನಿನ್ನೆ ಭಾಗ್ಯಲಕ್ಷ್ಮಿ ಅಂತ ಮಾತಾಡ್ಬೇಕಾದ್ರೆ ತಾವು ಮನೆಯಲ್ಲಿ ಮಗು ಹುಟ್ಟಿದ್ರು ಕೂಡ 2000 ರೂಪಾಯಿ ಕೊಟ್ಟೈತೆ ಅಂತ ಹೇಳಿ ಹೇಳಿದ್ರಿ.
ಸರ್. ಯಾಕೋ ಭಾಳ ಸಿಟ್ಟಿನಾಗ ಮಾತಾಡಕತ್ತಿರಲ್ಲ ಸರ್.
ಅದು ಸ್ವಲ್ಪ ಜನ ವಿರೋಧ ವ್ಯಕ್ತಪಡ್ತಾರೆ. ಪ್ರಹ್ಲಾದ್ ಜೋಶಿ ಅಂತ ಪ್ರಬುದ್ಧ ರಾಜಕಾರಣಿ ಈ ರೀತಿ ಮಾತಾಡ್ಬೋದಾ?
ನಾ ಏನು ಹೇಳೇನೆ, ನಾ ಹೇಳಿದ್ದು ನಾ ಬರೋಬ್ಬರಿನೇ ಹೇಳೇನೆ. ಅಂದ್ರೆ ಎಲ್ಲದಕ್ಕೂ ನಮ್ದು 2000 ರೂಪಾಯಿ ಕಾರಣ ಅಂತ ಅಂತಾರೆ ಅವ್ರು ಅಂತ ಹೇಳೇನಿ ನಾನು.
ಅಲ್ಲ, ನಾಳೆ ನೀವು ಮೋದಿನೂ ನೀವು ಅದನ್ನೇ ಹೇಳ್ಬೋದು.
ನಾವು ಹಂಗೆ ಹೇಳಿಲ್ಲಲ್ಲ,
ಅಲ್ಲ ಅಲ್ಲ ಅಂದ್ರೆ
ಅಲ್ಲ ಸರ್, ನೀವ್ ಹೇಳಿದ್ರಿ
ಹೇಳಿದಾಗ ನೀವು ಹೇಳ್ರಿ, ಈಗ ಯಾಕೆ ಹೇಳ್ತೀರಿ?
ಸರ ಸರ
ಸರ,
ಎರಡು.
ಸರ, ತೆವಲು ಚಟ ಅಂತೇಳಿ ಭಾಳ ಅಗ್ರೆಸಿವ್ ಆಗಿ ಮಾತಾಡಕತ್ತೀರಿ, ನಿಮ್ಮ ಬಾಯಾಗ ಯಾವಾಗೂ ಬರ್ಲಾರ್ದಂತ ಶಬ್ದಗಳು ಇವೆಲ್ಲವು.
ವಚನಾನಂದ ಶ್ರೀಗಳು ಬಿಜೆಪಿ.
ಕೌಲು ಚಟ, ಆಮೇಲೆ
ಅಲ್ಲಲ್ಲ, ಅದು ನೋಡ್ರಿ, ದಿನ ಬೆಳಿಗ್ಗೆ ಎದ್ದು ಮೋದಿ ಬೈಯೋದೊಂದು ಚಟ ಅನ್ನೋದ್ರಾಗ ನನಗೇನು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಸಹಜವಾಗಿ ಉಪಯೋಗ.
ಪ್ರಹ್ಲಾದ್ ಜೋಶಿ ಅವ್ರ ಬಾಯಾಗ ತೆವಲು ಕೇಳೇ ಇಲ್ರಿ ಸರ.
ಮ್ಯಾನುಫ್ಯಾಕ್ಚರ್ ಸರ್, ಮ್ಯಾನುಫ್ಯಾಕ್ಚರ್ ಡಿಪಾರ್ಟ್ ಅಂತ ಹೇಳಿದ್ರು ಇದೇ.
ಪ್ರಹ್ಲಾದ್ ಜೋಶಿ ಅವ್ರ ಬಾಯಾಗ ತೆವಲು ಕೇಳೇ ಇಲ್ರಿ ನಾವು
ರಾಹುಲ್ ಗಾಂಧಿ ಮ್ಯಾನುಫ್ಯಾಕ್ಚರ್ ಡಿಪಾರ್ಟ್ ಅಂದ್ರೆ ಅದು ಸ್ವಲ್ಪ ಮೀನಿಂಗ್
ನಾ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್, ನಾ ಡಿಫೆಕ್ಟಿವ್ ಪ್ರಾಡಕ್ಟ್ ಅಂತ ಹೇಳಿ, ಮ್ಯಾನುಫ್ಯಾಕ್ಚರಿಂಗ್ ಏನಿದೆ ಪ್ರಾಡಕ್ಟ್ ಅಂತ.
Okay sir, thank you.
Sir.
Sir, ವಚನಾನಂದ ಶ್ರೀಗಳು ಬಿಜೆಪಿಯಿಂದ ಅನ್ಯಾಯ ಆಗಿದೆ ನಮಗೆ ಅಂತ ಹೇಳಿದಾರೆ ಸರ್.
ಆಯ್ತು ರೀ, ಏನು ಅನ್ಯಾಯ ಆಗ್ಯದ ನೋಡಿ ಮಾತುಕತೆ ಮಾಡಿ ಸರಿಪಡಿಸೋಣಂತ.
ಇಲ್ಲ, ಸಭೆ ಮಾಡ್ತಾ ಇದ್ರಂತೆ ನಾಳೆ 20 ಇವರು ಇದು ವಚನಾನಂದ ಸ್ವಾಮೀಜಿ ಜೊತೆಗೆ ನಿರಾಣಿ ಅವರೆಲ್ಲ.
14ನೇ ತಾರೀಕಿಗೆ ಏನ ನಿರಾಣಿ ಅವರು ಸಭೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರೇನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ನಾನು ಅವ್ರು ಕೇಳಿ ನಿಮ್ಗೆ ವಾಪಸ್ ಹೇಳ್ತೇನೆ.